ಹಾಯ್ ರೈತ ಬಾಂಧವರೇ, ನಮಸ್ಕಾರ. ನೋಡಿ, ನಾವು ಬೇವನಹಳ್ಳಿನಲ್ಲಿ ನಮ್ಮ MI distributor ಶ್ರೀಕಂಠೇಗೌಡರ ಜಮೀನಿಗೆ ಬಂದಿದ್ದೀನಿ. ನೋಡಿರಿ, ನಮ್ಮದು ಇಂಡಿಯಾ ಅಗ್ರೋ ಬ್ರ್ಯಾಂಡ್ನ ಭೂವಸ್ತ್ರ ಮತ್ತು ಓಲಿಫು MI spray, ಇದನ್ನು ನಾವು ಈ ಭತ್ತಕ್ಕೆ ಯೂಸ್ ಮಾಡಿದ್ದೀವಿ. ನೋಡಿ, ಇದೇ ಇವ್ರ ಜಮೀನು. 1% ಯಾವುದೇ ಥರದ ಕೆಮಿಕಲ್ ಹಾಕ್ದೆ ಬೆಳೆದಿರೋಂಥ ಬೆಳೆ. ಇದರಲ್ಲಿ ನಾವು ಊಟ ಮಾಡಿದ್ರೆ ಆರೋಗ್ಯ ಅಂತೂ ಅದ್ಭುತವಾದಂಥ ಆರೋಗ್ಯ ಬರ್ತದೆ. ನೋಡಿ, ಅವ್ರ ಜಮೀನು ನೋಡ್ಬೋದು ನೀವು. ಕಾಳು ಕಟ್ಟಿದೆ ಚೆನ್ನಾಗಿ, ಯಾವುದೇ ಥರ ಒಂದು ರೋಗ ಕಾಣ್ತಾ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಹಂಗಾಗಿ ನಾವು ಶ್ರೀಕಂಠೇಗೌಡ್ರನ್ನೇ ಕೇಳೋಣ ಏನೇನು ಹಾಕಿದ್ದಾರೆ ಅಂತ. ಗೌಡ್ರೆ ನಮಸ್ಕಾರ.
ನಮಸ್ತೆ.
ನೋಡಿರಿ, ನಮ್ಮ MI ಕಂಪ್ನಿಯ ಭೂವಸ್ತ್ರ ಮತ್ತು ಓಲಿಫು ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ. ನಾನು ಮೊದಲಿನ ತಳಿಂದ MI ಇದು ಭೂವಸ್ತ್ರ
ಒಟ್ಟಿನ ಮಡಿಗೆ ಹಾಕಿದ್ರಲ್ಲ,
ಮಡಿ ತಳಿಂದು ಹಾಕಿ ಒಂದು ಕಾಳುವೆ ಯೂರಿಯಾ ಕಾಂಪ್ಲೆಕ್ಸ್ ಏನು ಮಿಕ್ಸ್ ಮಾಡ್ದಾನೆ ಬರೀ ಇದೊಂದೇ ಹಾಕಿ ಬೆಳೆದಿರುವಂತ ಬೆಳೆ. ಆದ್ರೂ ಕೊಟ್ಟಿಗೆ ಗೊಬ್ಬರ ಇದ್ರೂ ಹಾಕ್ಲಿಲ್ಲ. ಈಗ ಚೆಕ್ ಮಾಡೋದು ನಾವೇ ಫಸ್ಟು ಇದ ಪತ್ತ ಮಾಡಬೇಕು, ಹೆಂಗೆ ಏನು ಇಳುವರಿ ಹೆಂಗ್ ಬಂದು ಏನು ಅಂತ ರೈತರಿಗೆ ಹೇಳ್ಬೇಕಾದ್ರೆ ನಾವೇ ಫಸ್ಟ್ ಅನುಭವಿಸ್ ಮಾಡ್ಬಿಟ್ಟು ಕೊಟ್ಟಿಗೆ ಗೊಬ್ಬರ ಹಾಕದನ್ನ ಬೆಳೆದು ಓಲಿಪ್ಪು ಮತ್ತು ಭೂವಸ್ತ್ರ MI spray ಮೂರೇ ಸ್ಪ್ರೇ ಮಾಡಿ ಇಲ್ಲಿ ತನಕ ಬಂದಿದೆ ನೋಡಿ.
ಚೆನ್ನಾಗಿದೆ ಅಲ್ವಾ? ಒಂದು ಜಳ್ಳಾಗಿ ಒಂದು ಕಾಳು ಕಟ್ತಾ ಎಲ್ಲ ಕಡಿತಾ ಇದೆ.
ಅದು ಎರಡೇ ಟ್ರಿಪ್ ಹೊಡೆದಿರೋದು, ಇನ್ನೂ ಒಂದು ಟ್ರಿಪ್ಗೆ ಆಗೋಷ್ಟು ಆಲ್ರೆಡಿ ಉಳ್ಕೊಂಡಿದೆ.
ಹೌದಾ, ಚೆನ್ನಾಗಿ ಕಡಿತಾ ಇದೆ. ಈಗ ಕಾಳು ಕಟ್ಟಕ್ಕೆ ನಿಮ್ಮ ತಾವೇನಾದ್ರೂ ಗ್ರೋ ಮ್ಯಾಜಿಕ್ಕು ಮತ್ತು MI spray ಇದ್ದರೆ ಒಂದು ಸ್ಪ್ರೇ ಕೊಡಿ, ಲಾಸ್ಟ್ ಸಾಕು, ಇನ್ನೇನು ಬೇಡಿ.
ಇದೆ ಅದೊಂದು ಇದೆ ಇದೆ.
ಗ್ರೋ ಮ್ಯಾಜಿಕ್ ಇದೆಯಾ? ಅದೊಂದು ಸ್ಪ್ರೇ ಬಿಡ್ರಿ, ಕಾಳು ಕಟ್ಟುತ್ತೆ ಚೆನ್ನಾಗೆ, ಯಾವುದೇ ಥರ ಒಂದು ಜಳ್ಳಾಗಲ್ಲ.
ಅದೇ
Thank you ಗೌಡ್ರೆ. ನೋಡಿ, ಇದೇ ನಮ್ಮದು ಭೂವಸ್ತ್ರ ಅಂದರೆ ಮತ್ತು ಹೋಲಿಫು ತುಂಬ ಚೆನ್ನಾಗಿದೆ ರೈತ ಬಾಂಧವರೇ. ತಾವೆಲ್ಲರೂ ಇದನ್ನು ಬಳಸಿ. ಕೆಮಿಕಲ್ಗೆ ಏನು ಕೊಡ್ತೀರಿ ಆ ದುಡ್ಡಿನಲ್ಲಿ ಅದಕ್ಕಿಂತ ಕಡಿಮೆನೇ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಮಣ್ಣಿನ ಆರೋಗ್ಯ ಕಾಪಾಡ್ಕೊಳ್ಳಿ ಮತ್ತು ಇದರಿಂದ ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಸುಧಾರಣೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you.